Hi guys, good morning. Welcome back to my YouTube channel. ಇದು 31st video ಆಗಿದೆ. ಲಾಸ್ಟ್ ಡಿಸೆಂಬರ್ 31st, last ಇಯರ್ದು ಕೊನೆ ವಿಡಿಯೋ ಇದು. ಈಗ ನೋಡಿ, ಬೆಳಗ್ಗೆನೆ ದೋಸೆ ಮಾಡಿದ್ದೀವಿ. ದೋಸೆ ಮಾಡ್ತಾ ಇದ್ದೀವಿ. ದೋಸೆಗೆ ಆಲೂಗಡ್ಡೆ ಪಲ್ಯ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಆಲೂಗಡ್ಡೆನ ಬೇಯಕ್ಕೆ ಇಟ್ಟಿದ್ದೆ, ಈಗ ಸಿಪ್ಪೆ ಹಿಡಿದು ರೆಡಿ ಮಾಡಬೇಕು. ನೋಡಿ ಗೈಸ್, ನಮ್ಮಮ್ಮ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಆಲೂಗಡ್ಡೆ ಸಿಪ್ಪೆನ ಪೂರ್ತಿ ಹಿಡಿದು ಸ್ಮ್ಯಾಶ್ ಮಾಡಿಕೊಡ್ತಾರೆ. ಹಾಯ್ ಮಾಡು ಮಮ್ಮಿ.
ಹಾಯ್.
ಆಲೂಗಡ್ಡೆ ಪಲ್ಯ ಮಾಡಬೇಕಾದ್ರೆ ಸಿಗ್ತೀನಿ ಗೈಸ್. ನೋಡಿ, ದೋಸೆ ರೆಡಿ ಆಗಿದೆ. ದೋಸೆಗೆ ನಮ್ಮ ಮಮ್ಮಿ ಚಟ್ನಿ ಮಾಡಿದ್ದಾರೆ, ಹಾಗೆ ಆಲೂಗಡ್ಡೆ ಪಲ್ಯ. ನಮ್ಮ ಡ್ಯಾಡಿ ಇದು ಯಾವುದು ಬೇಡ ಅಂತ ಅಂದ್ಬಿಟ್ಟು ಅವರೇ ಸಪ್ರೇಟಾಗಿ ಬೀಟ್ರೋಟ್ ಪಲ್ಯ ಮಾಡ್ಕೊತಾ ಇದ್ದಾರೆ. ದೋಸೆಗೆ ಬೀಟ್ರೋಟ್ ಪಲ್ಯ ತಿನ್ನಬೇಕು ಅಂದ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡ್ಕೊತಾ ಇದ್ದಾರೆ. ನೀವೇ ನೋಡಿ. ತಿಂತಾ ಇದ್ದೀನಿ, ಏನೇನಂತ ತೋರಿಸ್ತೀನಿ. ದೋಸೆ, ಆಲೂಗಡ್ಡೆ ಪಲ್ಯ, ನಮ್ಮ ಡ್ಯಾಡಿ ಮಾಡಿರೋ ಬೀಟ್ರೋಟ್ ಪಲ್ಯ, ಹಾಗೆ ಚಟ್ನಿ. ತಿನ್ಬಿಟ್ಟು ನೋಡೋಣ ಹೇಗಿರುತ್ತೆ. ನಮ್ಮ ಡ್ಯಾಡಿ ಬೀಟ್ರೋಟ್ ಪಲ್ಯ ಮಾಡ್ಕೊಳ್ಳೇಬೇಕು ಅಂತ ಮಾಡ್ಕೊಂಡಿದ್ರು. ನಮಗೆ ಮಾಮೂಲಿ ಆಲೂಗಡ್ಡೆ ಪಲ್ಯ ಚಟ್ನಿ ನನಗೂ ನಮ್ಮ ಮಮ್ಮಿಗೂ ಇಷ್ಟ. ಬೀಟ್ರೋಟ್ ಪಲ್ಯ ಬೀಟ್ರೋಟ್ ಸ್ವಲ್ಪ ಪಲ್ಯ ಸ್ವಲ್ಪ ಖಾರ, ಅಂದ್ರೆ ಆಲೂಗಡ್ಡೆ ಪಲ್ಯ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿದೆ. ಪಲ್ಯ ಸ್ವಲ್ಪ ಖಾರ ಮಾಡ್ಬಿಟ್ಟಿದ್ದಾರೆ. ನಮ್ಮ ಡ್ಯಾಡಿ ಖಾರ ಇಷ್ಟಪಡ್ತಾರೆ, ಹಾಗೆ ಸ್ವಲ್ಪ ಖಾರ ಮಾಡ್ಕೊಂಡಿದ್ದಾರೆ. ತಿಂಡಿ ತಿಂದ್ಮೇಲೆ. ಹಾಯ್ ಫ್ರೆಂಡ್ಸ್, ನೋಡಿ ನಾನು ಈಗ ಟೆರೆಸ್ ಮೇಲೆ ಬಂದಿದ್ದೀನಿ. ನಿಮಗೆ ನಮ್ಮ ಮನೆಯಿಂದ ಚಾಮುಂಡಿ ಬೆಟ್ಟದ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಮನೆ ಮೇಲೆ ಬಂದರೆ ಚಾಮುಂಡಿ ಬೆಟ್ಟ ಇದು.
ಚಾಮುಂಡಿ ಬೆಟ್ಟದಿಂದ ಅಲ್ಲ, ನಮ್ಮನೆಯಿಂದ ಚಾಮುಂಡಿ ಬೆಟ್ಟ ಈ ಥರ ವ್ಯೂ ಕಾಣಿಸುತ್ತೆ ನೋಡಿದ್ರಾ? ಇದು ಚಾಮುಂಡಿ ಬೆಟ್ಟ. ಹಾಗೆ ನೋಡಿ ಇಲ್ಲಿ ನಮ್ಮ ಡ್ಯಾಡಿ ಬಿಸಿಲು ಕಾಯ್ತಾ ಕೂತಿದ್ದಾರೆ. ನಮ್ಮ ಮಮ್ಮಿನೂ ಬಿಸಿಲು ಕಾಯಬೇಕು ಅಂತ ಬಂದಿದ್ದಾರೆ. ತುಂಬ ಬಿಸಿಲಿದೆ, ಬಿಸಿಲು ಕಾಯೋಣ ಅಂತ ಬಂದ್ವಿ. ನಮ್ಮ ಡ್ಯಾಡಿ ನೋಡಿ ಹೇಗೆ ಕೂತಿದ್ದಾರೆ. ಹಾಯ್ ಮಾಡಿ ಹೇಳಿ. ಇಲ್ಲಿ ನೋಡಿ ನಮ್ಮ ಮಮ್ಮಿ. ಹಾಯ್. ಸ್ವಲ್ಪ ಬಿಸಿಲು ಕಾಯೋಣ ಅಂತ ಮೇಲ್ ಬಂದ್ವಿ. ಓಕೆ ಗೈಸ್, ನೋಡಿದ್ರಲ್ವಾ ಯಾವ ಥರ ವ್ಯೂ ಕಾಣಿಸುತ್ತೆ ನಮ್ಮ ಮನೆಯಿಂದ ಚಾಮುಂಡಿ ಬೆಟ್ಟ ಅಂತ. ಹಾಯ್ ಗಾಯ್ಸ್, ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನದ ಊಟಕ್ಕೆ ಅಕ್ಕಿ ರೊಟ್ಟಿ ಮತ್ತು ಕೆಂಪು ಚಟ್ನಿ ಮಾಡಿದ್ವಿ. ಕೆಂಪು ಚಟ್ನಿ ಮಾಡಿ ಊಟ ಎಲ್ಲ ಮಾಡಿದ್ವಿ. ಊಟ ಮಾಡಿದ ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ. ನೋಡಿ, ಅಕ್ಕಿ ರೊಟ್ಟಿ, ಕೆಂಪು ಚಟ್ನಿ. ಹಾಗೆ ಇವತ್ತು ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಚಿಕನ್ ತರೋಣ ಅಂತ ಹೋಗಿದ್ವಿ. ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಮತ್ತು ಟೀ ಕುಡಿಬೇಕು ಅನ್ನಿಸ್ತು, ಹಾಗೆ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಬಜ್ಜಿ ತಿನ್ಕೊಂಡು ನಾನು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ ಮೂರು ಜನನೂ ಟೀ ಕುಡ್ಕೊಂಡು ಬಂದ್ವಿ. ನೋಡಿ, ಟೀ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಟೀ, ಸಖತ್ತಾಗಿತ್ತು. ಜೊತೆಗೆ ಬಾಳೆಕಾಯಿ ಬಜ್ಜಿ ತಗೊಂಡಿದ್ವಿ, ಅದು ಕೂಡ ಚೆನ್ನಾಗಿತ್ತು. ಆಮೇಲೆ ಹಾಗೆ ಕೇಕ್ ತೊಗೊಬೇಕು ಅಂದ್ಬಿಟ್ಟು ಹೋಗಿದ್ವಿ. ನೈಟ್ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಕೇಕ್ ತರೋಣ ಅಂದ್ಬಿಟ್ಟು ಕೇಕ್ ಹೌಸ್ ಇತ್ತು ಅಲ್ಲಿ. ಕೇಕ್ ತರೋದಕ್ಕೆ ನಾವು ಮೂರು ಜನನೂ ಹೋಗಿದ್ವಿ. ಎಲ್ಲ ಒಂದೇ ಸಲ ಕೆಲಸ ಎಲ್ಲ ಮುಗೀತು. ಚಿಕನ್ ತೊಗೊಂಡ್ವಿ, ಹಾಗೆ ಟೀ ಕುಡ್ಕೊಂಡು ಹಾಗೆ ಕೇಕ್ ತಗೊಂಡು ಬಂದು. ನೋಡಿ ಗಾಯ್ಸ್, ಅಲ್ಲಿ ನಾನು ನಮ್ಮ ಡ್ಯಾಡಿ ಕೇಕ್ ಇಸ್ಕೊಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ಕೇಕ್ ತಗೊಂಡು ಬಂದ್ವಿ ಗಾಯ್ಸ್, ಮನೆಗೆ ಹೋಗೋಣ ಅಂದ್ಬಿಟ್ಟು. ಹಾಗೆ ಅಲ್ಲಿ ಹೋಗ್ಬೇಕಾದ್ರೆ ನಾವು ಯಾವಾಗಲೂ ತಗೊಳ್ಳೋ ಚಿನ್ನದ ಅಂಗಡಿಗೆ ಹೋಗಿದ್ವಿ. ಸ್ವಲ್ಪ ನಮ್ಮ ಮಮ್ಮಿಗೆ ಓಲೆ ಚೇಂಜ್ ಮಾಡಬೇಕಾಗಿತ್ತು, ಹಳೇದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾವು ಯಾವಾಗಲೂ ಇಲ್ಲೇ ಚಿನ್ನ ತಗೊಳ್ಳೋದು. ಎಲ್ಲಿ ಅಂತ ನಿಮ್ಗೆ ಬೇಕು ಅಂದರೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀನಿ. ನೋಡಿ ಅಲ್ಲಿ ಗಾಯ್ಸ್ ಹಾಯ್ ಮಾಡ್ತಾಯಿದ್ದಾರೆ. ಇವರು ಅಂಗಡಿ ಓನರು, ನಮಗೆ ತುಂಬ ಪರಿಚಯ. ಅವಳು ನನ್ನ ಫ್ರೆಂಡ್ ಸೌಮ್ಯ ಅಂತ. ಚಿನ್ನನ ತುಂಬ ಚೆನ್ನಾಗಿರುತ್ತೆ, ನಾವು ಯಾವಾಗಲೂ ಇಲ್ಲೇ ತಗೊಳ್ಳೋದು. ವೇಸ್ಟೇಜ್ ಎಲ್ಲ ಕಮ್ಮಿ ಕೊಡ್ತಾರೆ, ಚೆನ್ನಾಗಿರುತ್ತೆ ಚಿನ್ನ. ನಾವೇನೇ ಚಿನ್ನ ತೊಗೋಬೇಕು ಅಂದರೂ ಈ ಚಿನ್ನದ ಅಂಗಡಿಗೆ ಹೋಗ್ತೀವಿ. ಇವರು ರಾಹುಲ್ ಅಂತ, ಅಂಗಡಿ ಓನರ್ ತಮ್ಮ ಆಗಬೇಕು. ಹೌದು ನೋಡಿ, ಅವರು ನನ್ನ ಚಾನಲ್ಗೆ ಆಯ್ ಮಾಡ್ತಾಯಿದ್ರು.
ಯಾರೇ ಇಲ್ಲಿ ಚಿನ್ನ ತಗೋಬೇಕು ಅಂದರೂ ಇದು ಆಲನಹಳ್ಳಿ ಹತ್ರ ಬರುತ್ತೆ ಈ ಅಂಗಡಿ. ಯಾವ ಅಂಗಡಿ ಅಂತ ಬೇಕು ಅಂತಂದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಇನ್ನೊಂದು ವೀಡಿಯೋದಲ್ಲಿ ಆ ಅಂಗಡಿ ಹೆಸರನ್ನ ಹೇಳ್ತೀನಿ. ಡಿಸೈನ್ ನೋಡಿಕೊಂಡು ವಾಪಸ್ ಹೋದ್ವಿ. ಹಾಗೆ ನಮ್ಮಮ್ಮ ಐಬ್ರೋ ಮಾಡಿಸ್ಬೇಕಾಗಿತ್ತು. ಹಾಗೆ ಪಾರ್ಲರ್, ನಾವು ರೆಗ್ಯುಲರ್ ಪಾರ್ಲರ್ ಎಲ್ಲಿಗೆ ಹೋಗ್ತೀವೋ ಹಾಗೆ ಹೋಗಿದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ನಮ್ಮಮ್ಮಂಗೆ ಐಬ್ರೋ ಮಾಡಿಸ್ಕೊಂಡು ಬಂದ್ವಿ. ಅವ್ರ ಹೆಸರು ಆಶಾಕ್ಕ ಅಂತ, ಹತ್ರದಲ್ಲೇ ಇರೋ ಪಾರ್ಲರ್. ಗಾಯ್ಸ್, ರಾತ್ರಿ ಊಟಕ್ಕೆ ನಮ್ಮ ಡ್ಯಾಡಿ ಮಮ್ಮಿ ಇಬ್ಬರು ಸೇರಿ ಚಿಕನ್ ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ, ಯಾಕೆ ಮಾಡ್ತಿದ್ದಾರೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ. ಏನು ಸಾಂಬಾರು ಮಾಡ್ತಿರೋದು?
ಚಿಕನ್ ಸಾಂಬಾರು.
ಚಿಕನ್ ಸಾಂಬಾರು. ಡ್ಯಾಡಿ, ಏನು ಸ್ಪೆಷಲ್ಲು? ಯಾಕೆ ಚಿಕನ್ ಸಾಂಬಾರು ಮಾಡಿಸ್ತಿರೋದು? ಇವತ್ತೇನು ಸ್ಪೆಷಲ್ ಹೇಳಿ.
ಇಯರ್ ಎಂಡ್ ಸ್ಪೆಷಲ್ ಅಲ್ವಾ? ಅದಕ್ಕೋಸ್ಕರ ಚಿಕನ್ ಚಾಪ್ಸ್, ಚಿಕನ್ ಸಾಂಬಾರ್.
ಓ, ಇಷ್ಟೆಲ್ಲ ಮಾಡ್ತಾಯಿದ್ದೀರಾ?
ಎಲ್ಲ ಮಾಡ್ತಾ ಇದ್ದೀವಿ. ಹೊಸ ವರ್ಷನ ಹ್ಯಾಪಿಯಾಗಿ ಎಂಡ್ ಕೊಡ್ತಾ ಇದ್ದೀವಿ.
ಈ ವರ್ಷ ಕೊನೆ ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತಾ ಇದ್ದೀರಾ.
ಕೊನೆ ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತಾ ಇದ್ದೀವಿ.
ಓಕೆ, ಎಲ್ಲ ಚಿಕನ್ ತೋರಿಸೋಣ. ಓಕೆ ಗಾಯ್ಸ್, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಲ್ಲಿ ನೋಡಿ.
Happy new year advance.
Hi ಮಾಡು ಮಮ್ಮಿ. ನಮ್ಮ ಡ್ಯಾಡಿ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದಾರೆ ಎಲ್ಲರಿಗೂ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು in advance. Okay, bye. Okay friends, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇದು ವರ್ಷದ ಕೊನೆ ವಿಡಿಯೋ ಆಗಿದೆ. ಇನ್ನೇನೇ ಇದ್ರೂ 2025ಕ್ಕೆ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮತ್ತು ಹೊಸ ವರ್ಷನ ಹೇಗೆ ಬರ್ಮಾಡ್ಕೊಳ್ತೀವಿ, ಯಾವ ಥರ ಎಂಜಾಯ್ ಮಾಡ್ತೀವಿ, ನಾಳೆ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ನಾಳೆ ಹೊಸ ವಿಡಿಯೋಂದಿಗೆ ನಿಮಗೆ ಸಿಗ್ತೀನಿ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ ಗಾಯ್ಸ್, ಎಲ್ಲರಿಗೂ advance happy new year. Bye.